ಭಾರತಕ್ಕೆ ಜಾಯಿಂಟಾಗಿ ಎಷ್ಟು ಭೂಮಿ ಅದಾವು, ಎಷ್ಟು ದೇಶಗಳದಾವು, ರಷ್ಯಾ ಇರ್ಬೋದು, ಮಂಗೋಲಿಯಾ ಇರ್ಬೋದು, ಎಲ್ಲಿವರೆಗೂ ಇವನು ಕುದುರೆ ಓಡ್ತಾವೋ ಅಲ್ಲಿವರೆಗೂ ವಿಕ್ರಮಾದಿತ್ಯನ ರಾಜ್ಯ ಇತ್ತು.
ಅಷ್ಟು ಭೂಮಿ. ಹಾಂ ಹಾಂ ಓಕೆ. ಹ್ಞೂ
ಈಸಾ ಮಸೀಹ ಹ್ಞೂ ಪುರಾಣದಾಗ ಐತೆ ಅದು.
ಅವ್ರು ಹೇಳಿದ್ದಾರೆ ಅಲ್ಲಿ. ಹ್ಞೂ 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 ಹ್ಞೂ
ಈಸಾ ಮಸೀಹ ಅಂದ್ರೆ ಈಸಾ ಅಂತಂದ್ರೆ ಈಶ್ವರ, ಈಶ.
ಹ್ಞೂ ಹ್ಞೂ
ಅವನು ತನ್ನ ಭಾಷೆ ಒಳಗೆ, ಮ್ಲೇಂಚ ಭಾಷೆ ಒಳಗೆ ಈ ಈಶ್ವರನಿಗೆ ಈಸಾ ಅಂತ ಹೇಳಿದ.
ಹ್ಞೂ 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 ಹ್ಞೂ
ಮಸೀಹ ಅಂತಂದ್ರೆ ಆ ಸೇವಕ ಅಥವಾ ಅವನ ಪ್ರತಿನಿಧಿ ಅಥವಾ ಅವನ ಮಗ, ಈ ಅರ್ಥ ಬರ್ತವ. ಅದನ್ನು ಎಲ್ಲ ಸೇರಿಸಿ ಅವನು ಈಸಾ ಮಸೀಹ ಅಂತ ಹೇಳಿದ.
ಹ್ಞೂ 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 ಹ್ಞೂ
ಈಸಾ ಮಸೀಹ ನಾನು ಕುಮಾರಿ ಗರ್ಭ ಸಂಭೂತ.
ಹ್ಞೂ
ಅದಕ್ಕೆ ಬೌದ್ಧ ಧರ್ಮದೊಳಗಿರುವಂಥ ಅಹಿಂಸೆ ತತ್ವಗಳ ಕ್ರಿಶ್ಚಿಯನ್ ಧರ್ಮದೊಳಗೆ ಅದಾವು.
ಹೌದು.
ಆದ್ರೆ ಅಲ್ಲಿ ಹೆಸರು ಬೇರೆ ಆತು.
ಹ್ಞೂ
ಈಸಾನಿಂದ ಈಸಾಯಿ ಧರ್ಮ ಸ್ಥಾಪನೆ ಆತು ಮುಂದೆ.
ಇಸಾಯಿ ಧರ್ಮ.
ಈಸಾಯಿ ಧರ್ಮ ಈಸಾಯಿ ಧರ್ಮ ನಮ್ಮ ಮುಂದೆ ಕ್ರಿಶ್ಚಿಯನ್ ಅಂತ ಆಗೈತಿ.
ಹಾಂ ಹಾಂ ಹಾಂ
ಈಗೂ ಕೆಲವು ಕಡೆ ಅದನ್ನ ಈಸಾಯಿ ಧರ್ಮ ಅಂತಲೇ ಹೇಳ್ತಾರೆ.
ಹಾಂ ಹಾಂ ಓಕೆ.
ಈಸಾನಿಂದ ಭವಿಷ್ಯ ಮಹಾಪುರಾಣ ತೆಗೆದು ನೋಡಿದ್ರೆ ನಾ ಹೇಳುವಂಥ ಎಲ್ಲ ವಿಚಾರ ಅದಾವ ಅದ್ರಾಗ.
ಹಾಂ ಓಕೆ ಸರ್, ನೀವು ಯೇಸು ಕ್ರಿಸ್ತ ಅವ್ರ ಬಗ್ಗೆ, ಅವ್ರದ್ದೊಂದು ರಹಸ್ಯಗಳ ಬಗ್ಗೆ ನಮಗೆ ಫೋನಲ್ಲಿ ಹೇಳಿದ್ರಿ. ಈಗ ಒಂದು ಸ್ವಲ್ಪ ವಿಚಾರ ಅವ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಯೇಸು ಕ್ರಿಸ್ತ ನಮ್ಮ ಭಾರತಕ್ಕೆ ಬಂದಿದ್ದ ಅಂತ ಹೇಳ್ತಾರೆ.
ಹೌದು.
ಬಂದಿದ್ದ ಕರೆ ಐತಿ.
ಹ್ಞೂ
ಭಾರತಕ್ಕೆ ಬಂದಿದ್ದ ಅಂತ ಅನ್ನೋದಕ್ಕೆ ಕೆಲವೊಂದು ನಮ್ಮ ಪುರಾಣದೊಳಗೆ ಆಧಾರ ಅದಾವು.
ಹ್ಞೂ
ಭವಿಷ್ಯ ಮಹಾಪುರಾಣ ಅಂತ ಒಂದು ಪುರಾಣ ಬರುತ್ತೆ.
ಓಕೆ.
ಅದರೊಳಗೆ ವಿಕ್ರಮಾದಿತ್ಯ ಅಂತ ಒಬ್ಬ ರಾಜ ಬರ್ತಾನೆ.
ಹ್ಞೂ ನಮ್ಮ ಭಾರತದಲ್ಲಿ ವಿಕ್ರಮಾದಿತ್ಯ. ಹೌದು ಹೌದು ಹೌದು.
ವಿಕ್ರಮಾದಿತ್ಯ ಅವನ ಬಗ್ಗೆ ನಮ್ಮ ಇತಿಹಾಸಕಾರರು ಮುಚ್ಚಿ ಹಾಕಿಬಿಟ್ಟಾರ.
ಹಾಂ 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 ಹಾಂ
ಇತಿಹಾಸಕಾರ ನಮ್ಮವ್ರು ಮುಚ್ಚಿಲ್ಲ, ಬ್ರಿಟಿಷರು ಮುಚ್ಚಿದ್ರು ಅದನ್ನು.
ಓಕೆ.
ಯಾಕಂದ್ರೆ ಯೇಸು ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚೆ ಇಲ್ಲಿ ನಾಗರಿಕತೆ ಇತ್ತು ಅಂತಂದು ಹೇಳಿದ್ರೆ ಮತ್ತು ಅದಕ್ಕಿಂತ ಹೆಚ್ಚಾಕೈತಿ, ಅಂದ್ರೆ ನಮ್ಮವ್ರಕ್ಕಿಂತ ಭಾರತದವ್ರದ್ದು ಹೆಚ್ಚಾಗತ್ತ, ಇವ್ರ ಪ್ರತಿಷ್ಠೆ ಹೆಚ್ಚಾಗತ್ತ ಅನ್ನೋ ಕಾರಣಕ್ಕೆ ನಾವೇ ಮೊದಲು ಬಂದಿದ್ದು, ನಮ್ಮಿಂದನೇ ಎಲ್ಲ ತಿಳಿದದ್ದು ಅನ್ನೋಕ್ಕೆ
ಹೌದು. ಹಾಂ ಹೌದು. ಹ್ಞೂ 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 ಹ್ಞೂ
ಅವ್ರೇನು ಮಾಡಿದರು, ಯೇಸು ಕ್ರಿಸ್ತನ್ಕಿಂತ ಮುಂಚಿನ ಇತಿಹಾಸ ಯಾವ್ದೈತಿ ಅದನ್ನೆಲ್ಲ ಮುಚ್ಚಿ ಹಾಕಿಬಿಟ್ರು.
ಹ್ಞೂ
ಯೇಸು ಕ್ರಿಸ್ತನ್ಕಿಂತ ಒಂದು ನೂರು ಇನ್ನೂರು ವರ್ಷ ಮುಂಚೆನ ವಿಕ್ರಮಾದಿತ್ಯ ಇದ್ದ.
ಹ್ಞೂ
ಅವನು ಉಜ್ಜಯಿನಿ ಆಳ್ತಿದ್ದ.
ಉಜ್ಜಯಿನಿ.
ಉಜ್ಜಯಿನಿ ಉಜ್ಜಯಿನಿ ವಿಕ್ರಮಾದಿತ್ಯ ಅಂತಂದ್ರೆ ಈ ಇಡೀ ಜಗತ್ತಿನೊಳಗೆ ಅರ್ಧ ಜಗತ್ತು ಪೂರ ಇವನ ಅಧೀನ ಆಗಿತ್ತು.
ಹ್ಞೂ ಹಾಂ ಹಾಂ ಅರ್ಧ ಜಗತ್ತು.
ಅರ್ಧ ಜಗತ್ತು.
ಹಾಂ
ಈಗ ಮೊಘಲರು ಬಂದರು, ಅಶೋಕ ಬಂದ, ಇನ್ನೂ ಯಾರ್ಯಾರು ದೊಡ್ಡ ದೊಡ್ಡ ಚಂಗೀಸ್ ಖಾನ್ ಬಂದ, ಯಾರ್ಯಾರೋ ಜಗತ್ತನ್ನು ಪೂರ್ತಿ ಕಬ್ಜಾ ಮಾಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹೌದು. ಹೌದು. ಹೌದು.
ಇವ್ರೆಲ್ಲರ್ಕಿಂತ ಮುಂಚೆ ಇವ್ರಕ್ಕಿಂತ ಹೆಚ್ಚು ಜಗತ್ತನ್ನು ಆ ವಿಕ್ರಮಾದಿತ್ಯ ಅಧೀನ ಮಾಡ್ಕೊಂಡಿದ್ದ.
ಹಾಂ
ಹ್ಞೂ ವಿಕ್ರಮಾದಿತ್ಯನ ಹೆಸರು ಏನಾದರೂ ಬಂತು ಅಂದ್ರೆ ನಮ್ಮವ್ರದ್ದು ಒಂದು ಒಂದು ಇದೇನು ಹೆಸರು ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಹೇಳಲಿಲ್ಲ ಅವರು.
ವಿಕ್ರಮಾದಿತ್ಯ ರಾಜ. ಹಾಂ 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 ಅಂದರೆ ನಮ್ಮಲ್ಲಿ ನಾವೇ ಸ್ಟ್ರಾಂಗ್ ಆಗಿರಿದ್ದೀವಿ, ನಾವೇ ಆಳ್ವಿಕೆ ಮಾಡಿದ್ದೀವಿ, ನಾವೇ ಬ ಶ ಅಂದರೆ ತುಂಬ ದೊಡ್ಡ ದೇಶನ ಆಳ್ವಿಕೆ ಮಾಡಿದವ್ರು ನಾವೇ ಅನ್ನೋದನ್ನು ಅವರು ತೋರಿಸ್ಕೊಳ್ಳೋಕ್ಕೋಸ್ಕರ ಇದನ್ನು ಮುಚ್ಚಿಟ್ರು.
ತೋರಿಸೋ ಸಲುವಾಗಿ ಇದನ್ನು ಮಾಡಿದರು.
ಹ್ಞೂ
ಇನ್ನು ಇಲ್ಲಿ ಏನಾಯ್ತಲ್ಲ ಈ ಪೀಳಿಗೆ, ಹೊಸ ಪೀಳಿಗೆ, ಇವರಿಗೆ ನಮ್ಮ ಹಿಂದೆ ಇಂಥ ದೊಡ್ಡ ದೊಡ್ಡ ಸೂರ್ಯರಿದ್ರು, ಇಂಥ ಜ್ಞಾನಿಗಳಿದ್ರು ಅಂತ ಅನ್ನುವಂಥದ್ದು ಇವರಿಗೆ ಗುರ್ತಾತಂದ್ರೆ ಇವರಲ್ಲಿ ಮತ್ತೆ ಆತ್ಮಶಕ್ತಿ ಜಾಗೃತ ಆಗತ್ತೆ.
ಹ್ಞೂ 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 ಹಾಂ ಹೌದು.
ಇವ್ರ ಆತ್ಮಶಕ್ತಿ ಜಾಗೃತ ಆಗಬಾರ, ಸತ್ತು ಹೋಗ್ಬೇಕದ.
ಹ್ಞೂ
ಸತ್ತು ಹೋಗ್ಬೇಕ, ನೀವೆಲ್ಲ ಅಜ್ಞಾನಿಗಳಿದ್ರಿ, ಮೂರ್ಖರಿದ್ರಿ ಅಂತ ಹೇಳ್ಬೇಕಲ್ಲ. ಅದಕ್ಕೆ ತಮ್ಮದು ಹೆಚ್ಚು ಮಾಡಿ ನಮ್ಮದು ಕಡಿಮೆ ಮಾಡಿ ಬರ್ದಿಟ್ರೆ ನಮ್ಮ ಒಂದು ಇತಿಹಾಸಕಾರರು ಇಲ್ಲಿ ಏನದಾರಲ್ಲ, ಇವರು ಸ್ವಂತ ತಮ್ಮ ತಲೆಯಲ್ಲೇ ಏನಪ್ಪ ಅಂದ್ರೆ ವಿಚಾರ ಏನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ರಿಟಿಷರು ಬರೆದಿಟ್ಟದ್ದು ಅಥವಾ ವಿದೇಶಿಯರು ಬರೆದಿಟ್ಟದ್ದು ಇತಿಹಾಸನ ತೊಗೊಂಬಂದು ಇವ್ರಿಗೆಲ್ಲ ಓದಕ್ಕೆ ಕೊಟ್ರು.
ಹ್ಞೂ ಹ್ಞೂ
ಅದ್ರಾಗ ಅವ್ರದ್ದೇ ಐತಿ ಎಲ್ಲ, ನಮ್ಮ ದೇಶದ್ದು ಏನೂ ಇಲ್ಲ.
ಹೌದು, ಕರೆಕ್ಟ್.
ಅದು ಯಾಕಂದ್ರೆ ಆತ್ಮಶಕ್ತಿ ಅನ್ನುವಂಥ ಜಾಗೃತ ಆಗಬಾರ್ದು. ಇವ್ರ ದೇಶಾಭಿಮಾನ ಧರ್ಮಾಭಿಮಾನ ಬೆಳಿತೈತಿ.
ಹ್ಞೂ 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 ಹ್ಞೂ
ಅದು ಬೆಳಿಬಾರ್ದಂದ್ರೆ ಹೊರದೇಶದ ಇತಿಹಾಸ ಇವ್ರು ಓದ್ಬೇಕು. ಅಂದ್ರೆ ಹೊರದೇಶದ ಮೇಲೆ ಒಂದು ಹೊರದೇಶದ ಒಂದು ಸಂಸ್ಕೃತಿ ಆಚಾರ ವಿಚಾರದ ಮೇಲೆ ಆ ಇವರೊಂದು ಅಭಿಲಾಷೆ ಹೆಚ್ಚಾಗಿ ಇಲ್ಲಿದ್ದವರು ಸಹಿತ ಅದನ್ನು ಅನುಕರಣೆ ಮಾಡಲಿ ಅನ್ನುವಂಥ ಒಂದು ವಿಚಾರಕ್ಕೆ ಇದನ್ನು ಮಾಡಿದ್ರು ಅವರು.
ಹ್ಞೂ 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 ಹ್ಞೂ
ಆ ಪ್ರಕಾರ ಆಗೈತಿ ಈಗ. ವಿಕ್ರಮಾದಿತ್ಯ ಅನ್ನುವಂಥವನು
ಹ್ಞೂ
ಎರಡು ಸಾವಿರ ವರ್ಷದ ಹಿಂದೆ ಉಜ್ಜಯಿನಿ ಆಳ್ತಿದ್ದ.
ಹ್ಞೂ ಹ್ಞೂ
ಅವನು ಬದುಕಿದ್ದ ನೂರ ಮೂವತ್ತೈದು ವರ್ಷ.
ಓಕೆ.
ನೂರು ವರ್ಷ ಅವನು ರಾಜ್ಯಭಾರ ಮಾಡಿದ.
ಹ್ಞೂ
ಎಲ್ಲಿವರೆಗೆ ಅವನ ಕುದುರೆ ಓಡ್ತಾವೋ ಅಲ್ಲಿವರೆಗೂ ಸಹಿತ ಅವನ ರಾಜ್ಯ ಇತ್ತು.
ಹ್ಞೂ ಒಂದು ಅಶ್ವಮೇಧ ಯಾಗ ಅಂತ ಮಾಡೋರಲ್ವಾ, ಕುದುರೆ ಎಲ್ಲಿ ತನಕ ಹೋಗುತ್ತೋ ಅದೆಲ್ಲ ನಮ್ಮದೇ ಅಂತ, ಆ ಥರನಾ?
ಅಂತ ಅಶ್ವಮೇಧ ಯಾಗನ ವಿಕ್ರಮಾದಿತ್ಯ ಸಾಕಷ್ಟು ಮಾಡ್ಯಾನ.
ಹಾಂ
ವಿಕ್ರಮಾದಿತ್ಯನ ರಾಜ್ಯ ಎಲ್ಲಿವರೆಗೂ ಅಂದ್ರೆ ಅರಬಸ್ತಾನ ಮತ್ತು ಇವು ಬ್ರಿಟನ್ನು, ಜರ್ಮನಿ, ಫ್ರಾನ್ಸ್, ಸಮುದ್ರದಿಂದ ಸಮುದ್ರದೊಳಗೆ ನಮ್ಮ ಭಾರತ ಭೂಮಿ ಬಿಟ್ಟು ಬೇರ್ಪಟ್ಟಂಥ ಒಂದು ಜಾಗ ಬಿಟ್ಟು ಭಾರತಕ್ಕೆ ಜಾಯಿಂಟಾಗಿ ಎಷ್ಟು ಭೂಮಿ ಅದಾವು, ಎಷ್ಟು ದೇಶಗಳದಾವು, ರಷ್ಯಾ ಇರ್ಬೋದು, ಮಂಗೋಲಿಯಾ ಇರ್ಬೋದು, ಎಲ್ಲಿವರೆಗೂ ಇವನು ಕುದುರೆ ಓಡ್ತಾವೋ ಅಲ್ಲಿವರೆಗೂ ವಿಕ್ರಮಾದಿತ್ಯನ ರಾಜ್ಯ ಇತ್ತು.
ಹ್ಞೂ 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 ಅಷ್ಟು ಭೂಮಿ. ಹಾಂ ಹಾಂ ಓಕೆ. ಹ್ಞೂ ಓಹೋ ಹೋ ಹೋ ಓಕೆ.
ಇದು ಎಷ್ಟು ಸಾವಿರ ವರ್ಷಗಳ ಹಿಂದೆ?
ಎರಡು ಸಾವಿರ ವರ್ಷ.
ಎರಡು ಸಾವಿರ ವರ್ಷಗಳ ಹಿಂದೆ.
ಕ್ರಿಸ್ತ ಪೂರ್ವದೊಳಗಿದೆ.
ಬಟ್ ಈ ಇತಿಹಾಸನ ಮುಚ್ಚಿಟ್ರು, ಎಲ್ಲೂ ಆಚೆ ಕಡೆ ಬಂದಿಲ್ಲ.
ಬಂದಿಲ್ಲ.
ಹ್ಮ್ ಹ್ಮ್
ಈ ಒಂದು ವಿಕ್ರಮಾದಿತ್ಯನಿಂದನ ವಿಕ್ರಮಶಕೆ ಅನ್ನುವಂಥದ್ದು ಬಂತ.
ಆ, ವಿಕ್ರಮ ಶಕೆ, ಶಾಲಿವಾಹನ ಶಕೆ, ವಿಕ್ರಮ ಶಕೆ. ಇದು ಶಾಲಿವಾಹನ ಶಕೆ ಅನ್ನೋದು ತುಂಬ ಪರಿಚಯ ಐತಿ ಇತ್ತು ಈಗ ನಮ್ಮ ಇತಿಹಾಸಗಳಲ್ಲಿ ಓದ ಓದಬೇಕಾದ್ರೆ.
ಅಂದ್ರೆ ಉತ್ತರ ಭಾರತದವರು ವಿಕ್ರಮ ಶಕೆ ಆಚರಣೆ ಮಾಡ್ತಾರೆ, ನಮ್ಮ ದಕ್ಷಿಣ ಭಾರತದವರು ಶಾಲಿವಾಹನ ಶಕೆ ಇದು ಮಾಡ್ತಾರೆ.
ಹಾಂ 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 ಹಾಂ
ಅಂದ್ರೆ ವ್ಯತ್ಯಾಸ ಇಷ್ಟ. ಶಾಲಿವಾಹನ ಅಂದ್ರೆ ವಿಕ್ರಮಾದಿತ್ಯನ ಮೊಮ್ಮಗ.
ಮೊಮ್ಮಗ, ಅವ್ರದ್ದೇ ಕುಟುಂಬ.
ಅವ್ರದೇ ಕುಟುಂಬ.
ಹಾಂ ಹಾಂ ಓ
ವಿಕ್ರಮಾದಿತ್ಯನ ಮಗನ ಮಗ. ಶಾಲಿವಾಹನ ಅವನು ದಕ್ಷಿಣ ಭಾರತದ ಕಡೆ ಹೆಚ್ಚು ಇದನ್ನ ಮಾಡಿದ್ದ, ರಾಜ್ಯ ಇದನ್ನ ಮಾಡಿದ್ದ.
ಹಾಂ ಹಾಂ
ಮತ್ತು ಇಲ್ಲಿ ಒಂದು ಜನರದ್ದು ಒಂದು ಸಂಪರ್ಕ ಜಾಸ್ತಿ ಇತ್ತು.
ಹ್ಮ್
ಅದಕ್ಕೆ ಇಲ್ಲಿ ಶಾಲಿವಾಹನ ಶಕೆ ಹೆಚ್ಚು ಪ್ರಚಲಿತ ಐತೆ.
ಹ್ಮ್ ಹ್ಮ್
ಆ ಶಾಲಿವಾಹನ ಈಗ ನಾ ಹೇಳುವಂಥದ್ದು ಮೂಲ ವಿಚಾರ ಬಂತು.
ಹ್ಮ್ ಹ್ಮ್
ಶಾಲಿವಾಹನ ಏನೈತಿ, ಅವನು ಅಶ್ವಮೇಧ ಯಾಗ ಮಾಡಿ ದಿಗ್ವಿಜಯ ಮಾಡ್ಕೊಂಡು ಹೋಗೋ ಮುಂದೆ ಆ, ಹಿಮಾಲಯದ ಆಚೆ ಕಡೆ ಹೂಣದೇಶ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೂಣದೇಶ ಅಂದ್ರೆ ಈಗ ಸದ್ಯ ಇವು ಅದಾವಲ್ಲ, ಕಜಕಿಸ್ತಾನ, ಕಿರ್ಗಿಸ್ತಾನ, ಇವಕ್ಕೆ ಆಗಿನ ಟೈಮ್ಗೆ ಹೂಣದೇಶ ಅಂತ ಹೇಳ್ತಿದ್ರು.
ಹಾಂ ಹಾಂ ಓಕೆ ಓಕೆ
ಆ, ಹೂಣದೇಶ ಮತ್ತು ನಮ್ಮ ಒಂದು ಹಿಮಾಲಯದ ನಡುವೆ ಹಿಮತುಂಗ ಪರ್ವತ ಅಂತ ಒಂದು ಪರ್ವತ ಬರುತ್ತೆ.
ಇದು ಈಗಲೂ ಇದೆ ಅದು?
ಈಗೂ ಐತೆ.
ಹಾಂ
ಹೆಸರು ಸ್ವಲ್ಪ ಚೇಂಜ್ ಆಗಿರ್ತವೆ.
ಹಾಂ ಹಾಂ
ಅಲ್ಲಿ ಹೋದಾಗ ಬಿಳಿ ಬಣ್ಣದ ಒಬ್ಬ ಸಾಧು ಆ ಸನ್ಯಾಸಿ ಭೇಟಿ ಆದ.
ಹ್ಞೂ ಹ್ಞೂ ಹ್ಞೂ
ಶಾಲಿವಾಹನ ಏನು ಮಾಡಿದ, ನೀನು ಯಾರು, ಇಲ್ಲೇ ಏನು ಮಾಡಾಕತ್ತಿ ಅಂತ.
ಹ್ಞೂ
ಇಲ್ಲ, ನಾನು ಪಶ್ಚಿಮ ದೇಶದಿಂದ ಬಂದೀನಿ, ಇದ ಯೆರೂಸಲೇಮ್ ಹೇಳ್ತಾರಲ್ಲ, ಆ ಸೈಡ್ನಿಂದ ಬಂದೇನೆ ನಾನು.
ಹ್ಞೂ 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 ಹ್ಞೂ
ಇಲ್ಲೇ ಬೌದ್ಧ ಧರ್ಮ ಅಭ್ಯಾಸ ಮಾಡಿದ್ದ ನಮ್ಮ ದೇಶಕ್ಕೆ ಬಂದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಶಾಲಿವಾಹನನ ಕೂಡ ಭೇಟಿ ಆದಾಗ ನೀ ಯಾರು ಅಂದಾಗ ಅವನು ನನ್ನ ಹೆಸರು ಈಸಾ ಅಂತ ಹೇಳ್ತಾನೆ. ಈಸಾ ಮಸೀಹ.
ಅವ್ರು ಹೇಳಿದಾರೆ ಅಲ್ಲಿ.
ಹ್ಞೂ.
ಹ್ಞೂ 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 ಹ್ಞೂ
ಪುರಾಣದಾಗ ಐತೆ ಅದು. ಈಸಾ ಮಸೀಹ ಅಂದ್ರೆ ಈಸಾ ಅಂತಂದ್ರೆ ಈಶ್ವರ, ಈಶ.
ಹ್ಞೂ ಹ್ಞೂ
ಅವನು ತನ್ನ ಭಾಷೆ ಒಳಗೆ, ಮ್ಲೇಂಚ ಭಾಷೆ ಒಳಗೆ ಈ ಈಶ್ವರನಿಗೆ ಈಸಾ ಅಂತ ಹೇಳಿದ.
ಹ್ಞೂ
ಮಸೀಹ ಅಂತಂದ್ರೆ ಅವ್ರ ಸೇವಕ ಅಥವಾ ಅವನ ಪ್ರತಿನಿಧಿ ಅಥವಾ ಅವನ ಮಗ, ಈ ಅರ್ಥ ಬರ್ತದ.
ಹ್ಞೂ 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 ಹ್ಞೂ
ಅದನ್ನ ಎಲ್ಲ ಸೇರಿಸಿ ಅವನು ಈಸಾ ಮಸೀಹ ಅಂತ ಹೇಳಿದ.
ಹ್ಞೂ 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 ಹ್ಞೂ
ಈಸಾ ಮಸೀಹ, ನಾನು ಕುಮಾರಿ ಗರ್ಭ ಸಂಭೂತ.
ಹ್ಞೂ
ಕುಮಾರಿ ಗರ್ಭ ಸಂಭೂತ ಅಂತಂದ್ರೆ, ಕುಮಾರಿ ಅಂತಂದ್ರೆ ಯಾರಿಗೆ ಅಂತಾರ, ಮದುವೆ ಆಗೋದಕ್ಕಿಂತ ಮದುವೆ ಆಗಿರೋದಿಲ್ಲಲ್ಲ, ಅವ್ರಿಗೆ ಕುಮಾರಿ ಅಂತ ಹೇಳ್ತಾರೆ.
ಹೌದು ಹೌದು. ಕರೆಕ್ಟ್ ಹಾಂ
ಅಂದ್ರೆ ನಾ ಮದುವೆ ಆಗದೆ ಇದ್ದಕ್ಕೆ ಹೊಟ್ಟೆಯಿಂದ ಹುಟ್ಟಿನಿ ಅಂತದ ಅರ್ಥ.
ಹ್ಞೂ ಹ್ಞೂ
ಕುಮಾರಿ ಗರ್ಭ ಸಂಭೂತ ಅಂದ್ರೆ ಮತ್ತೆ ಯೇಸುನ ಸಹಿತ ಅವರ ಅಪ್ಪ ಮದುವೆ ಆಗೋದಕ್ಕಿಂತ ಮುಂಚೆ ಆಕೆ ಅಲ್ಲೇ ಹೊಟ್ಟೆಲಿದ್ಲು.
ಹಾಂ ಹೌದು ಹಾಂ ಹಾಂ ಹಾಂ
ಅದು ಅಲ್ಲಿ ಅವ್ರ ಬೈಬಲ್ನಾಗ ಬರ್ತದ.
ಹಾಂ ಹಾಂ ಅವರು ಈಗ ಪುರಾಣ ಏನು ಅವ್ರ ಬ ಯೇಸು ಕ್ರಿಸ್ತ ಬಗ್ಗೆ ಮಾತಾಡಬೇಕಾದಾಗ ಇದು ಮೆನ್ಷನ್ ಆಗೈತೆ ಅಲ್ಲಿ ಕೂಡ.
ಅವ್ರ ಬೈಬಲ್ನಾಗ ಐತದ.
ಐತೆ.
ಮುಂದೆ ಅವನು ಜೋಸೆಫ್ ಏನು ಮಾಡಿದ, ಆಕೆನ ಮೇರಿನ ತಿರಸ್ಕಾರ ಮಾಡಿದ.
ಹ್ಞೂ ಹ್ಞೂ
ನಾನು ಈಕೆ ಮದುವೆ ಆಗೋದಕ್ಕಿಂತ ಮುಂಚೆನೇ ಈಕೆ ಗರ್ಭ ಐತಿ, ಅದಕ್ಕೆ ಇದನ್ನು ಒಲ್ಲೆ ಅಂದ.
ಹ್ಞೂ ಹ್ಞೂ
ಒಲ್ಲೆ ಅಂದಾಗ ಅಲ್ಲಿ ಒಂದು ಏಂಜಲ್ಸ್ ಬಂತು.
ಹ್ಞೂ
ಏಂಜಲ್ಸ್ ಅಂದ್ರೆ ಕನ್ನಡದೊಳಗೆ ಅದಕ್ಕೆ ದೇವಪಕ್ಷಿ ಅಂತ ಹೇಳ್ತಾರೆ. ಅದನ್ನ ನೋಡೋಕೆ ದೇವತೆಗಳು ಹೆಂಗಿದ್ರು ಅದಕ್ಕೆ ರೆಕ್ಕೆ ಇರ್ತಾವೆ.
ಹ್ಞೂ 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 ಹಾಂ ಹೌದು, ಈ ರೆಕ್ಕೆಗಳಿರೋ ಥರದ್ದು ಏಂಜಲ್ಸ್ ಇದ್ದಾವೆ.
ಕೆಲವೊಂದು ಕಡೆ ನೋಡಿರ್ಬೋದು ಫೋಟೋದಾಗ ಏಂಜಲ್ಸ್ ಅಂತಾರೆ ಇಂಗ್ಲೀಷ್ನಾಗ, ಕನ್ನಡದಾಗ ಅದಕ್ಕೆ ದೇವಪಕ್ಷಿ ಅಂತ ಹೇಳ್ತಾರೆ.
ಹಾಂ, ಅದನ್ನು ಹೇಳ್ತಾರೆ. ಹೌದು. ಹಾಂ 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 ಹಾಂ
ರೆಕ್ಕೆ ಇರುತ್ತೆ ಅದಕ್ಕೆ. ಅಂದ್ರೆ ದೇವತೆಗಳ ಒಂದು ವರ್ಗ ಅದು,
ದೇವಕನ್ಯೆಯರು ಅಂತೆಲ್ಲ ಕರೀತಾರೆ.
ಕನ್ಯರಲ್ಲ, ದೇವತೆಗಳ ಸೇವಕರವರು.
ಹಾಂ, ಓಕೆ. ಹ್ಞೂ
ಅಂಥದ್ದು ಏನೈತೆ ಅವರು ಅಂಥದ್ದೊಂದು ದೇವಪಕ್ಷಿ ಏಂಜಲ್ಸ್ ಬಂದು ಭೇಟಿಯಾಗಿ, ಇಲ್ಲ ಈಕೆ ಒಳಗಿರುವಂಥದ್ದು ಗರ್ಭ ಪವಿತ್ರ ಗರ್ಭ, ಇದರಿಂದ ಮುಂದೊಬ್ಬ ದೊಡ್ಡ ಅವತಾರ ಪುರುಷ ಹುಟ್ಟುತ್ತಾನೆ, ಇದನ್ನು ನನ್ನ ಮಗ ಅಂತೇಳಿ ಸ್ವೀಕಾರ ಮಾಡುವಂತ ಹೇಳ್ತು.
ಹ್ಞೂ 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 ಹ್ಞೂ
ಹೇಳಿದ ಮೇಲೆ ಇವತ್ತು ತೊಗೊಂಡ ಜೋಸೆಫ್ ನನ್ನ ಮಗ ಅಂತೇಳಿ ಒಪ್ಕೊಂಡ.
ಹ್ಞೂ ಹ್ಞೂ
ಒಪ್ಕೊಂಡ ಮುಂದೆ ಆಕೆ ಹೊಟ್ಟೆಲಿ ಹುಟ್ಟಿದವನ ಇವ ಯೇಸು.
ಯೇಸು.
ಯೇಸು
ಹ್ಞೂ ಹ್ಞೂ ಹ್ಞೂ
ಮುಂದೆ ಏನೈತಿ, ಯೇಸು ಹುಟ್ಟಿದ ಮೇಲೆ ಅವನ ವಯಸ್ಸಿಗೆ ಬರೋ ಹೊತ್ತಿಗೆ ಅಂದ್ರೆ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಸ್ಪಾಸು ಅವ ಏನಾದ ಎಲ್ಲಿ ಹೋದ ಅನ್ನೋದು ಅವ್ರ ಬೈಬಲ್ನಾಗೂ ಇಲ್ಲ,
ಹ್ಞೂ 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 ಅದು ಕಾಣಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ಅಂದ್ರೆ ಮೂವತ್ತು ವರ್ಷದ ನಂತರ ಅವನು ಹೊಳ್ಳಿ ಮತ್ತೆ ಆ ದೇಶಕ್ಕೆ ಹೋಗ್ಕಾನ.
ಹುಟ್ಟಿದ್ದು ಗೊತ್ತು, ಆಮೇಲೆ ಬೆಳೆದಿದ್ದು ಗೊತ್ತಾಗಿಲ್ಲ.
ಬೆಳೆದಿದ್ದು ಗೊತ್ತ.
ಹಾಂ
ಒಂದು ವಯಸ್ಸಿಗೆ ಬರ್ಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆಸ್ಪಾಸಿನಾಗ ಅವನು ಆ ದೇಶ ಬಿಡ್ತಾನ.
ಹಾಂ ಹಾಂ
ನಡುವೆ ಒಂದು ಹತ್ತು ಹನ್ನೆರಡು ವರ್ಷ ಸ್ವಲ್ಪ ಹೆಚ್ಚು ಕಡಿಮೆ ಅವ ಏನಾದ, ಎಲ್ಲಿ ಹೋಗಿದ್ದ, ಏನು ಮಾಡಿದ ಅನ್ನುವಂಥದ್ದು ಅವ್ರ ಬೈಬಲ್ನಾಗೂ ಇಲ್ಲ, ಉಲ್ಲೇಖ ಇಲ್ಲ.
ಹ್ಞೂ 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 ಓಕೆ. ಹ್ಞೂ
ವಾಪಸ್ ಅವನು ಆ ದೇಶದೊಳಗೆ ಧರ್ಮ ಪ್ರಚಾರ ಮಾಡುವಂಥ ಟೈಮ್ನೊಳಗೆ ಮಂದಿ ಕಂಡಿದ್ದು ಅವನು ಮೂವತ್ತನೇ ವಯಸ್ಸಿನಾಗ.
ಹ್ಞೂ ಹಾಂ ಹಾಂ
ಅಂದ್ರೆ ನಡುವೆ ಇಷ್ಟು ವರ್ಷ ಏನು ಮಾಡಿದ ಅದನ್ನು ಅವ್ರು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಅವನು ಆ ಟೈಮ್ನಾಗ ಏನು ಮಾಡಿದ ಅಂದ್ರೆ ಭಾರತಕ್ಕೆ ಬಂದಿದ್ದ.
ಓಕೆ.
ಬಂದು ಇಲ್ಲಿ ಏನಪ್ಪ ಅಂದ್ರೆ ಇದನ್ನೆಲ್ಲ ಸ್ಟಡಿ ಮಾಡಿದ. ಇಲ್ಲಿ
ಹ್ಞೂ
ಜಾಸ್ತಿ ಒಂದು ಒಲವು ಕೊಟ್ಟಿದ್ದು ಬೌದ್ಧ ಧರ್ಮದ ಮೇಲೆ.
ಹ್ಞೂ
ಅದಕ್ಕೆ ಬೌದ್ಧ ಧರ್ಮದೊಳಗಿರುವಂಥ ಅಹಿಂಸೆ ತತ್ವಗಳ ಕ್ರಿಶ್ಚಿಯನ್ ಧರ್ಮದೊಳಗೆ ಅದಾವು.
ಹೌದು
ಆದ್ರೆ ಅಲ್ಲಿ ಹೆಸರು ಬೇರೆ ಆತು ಅಷ್ಟ.
ಹೌದು ಹೌದು.
ಅಲ್ಲಿ ಏನಾಯ್ತು, ಇದನ್ನು ಅಭ್ಯಾಸ ಮಾಡ್ಕೊಂಡು ಇದ್ದಂಥ ಟೈಮ್ನೊಳಗನ ಸ್ವಲ್ಪ ತಿರ್ಗಾಡ್ತಿರ್ತಾರಲ್ಲ, ಒಂದೇ ಜಾಗದಾಗ ಇರಲ್ಲ, ಜ್ಞಾನ ಸಂಗ್ರಹ ಮಾಡೋ ಸಲುವಾಗಿ.
ಹ್ಞೂ ಹ್ಞೂ ಹ್ಞೂ
ಆ ತಿರ್ಗಾಡುವಂಥ ಟೈಮ್ನೊಳಗೆ ಶಾಲಿವಾಹನ ರಾಜ ಭೇಟಿಯಾಗಿರ್ತಾನೆ.
ಓಕೆ, ನಮ್ಮಲ್ಲಿ ಶಾಲಿವಾಹನ ಇದ್ರಲ್ಲ ಅವರು.
ಹಾಂ, ನಮ್ಮಲ್ಲಿ ವಿಕ್ರಮಾದಿತ್ಯನ ಮೊಮ್ಮಗ ಶಾಲಿವಾಹನ ದಿಗ್ವಿಜಯ ಮಾಡ್ಕೊಂಡು ಹೋದಂಥ ಟೈಮ್ನೊಳಗೆ ಶಾಲಿವಾಹನಕ್ಕೆ ಭೇಟಿ ಹಾಕಾನ.
ಓಕೆ. ಹಾಂ ಹಾಂ ಹಾಂ
ಅಲ್ಲಿ ಶಾಲಿವಾಹನಕ್ಕೆ ಭೇಟಿ ಹಾಕೋಣ ಮುದ್ದಾಮಿ ಇವನು ಭೇಟಿ ಆಗಕ್ಕೆ ಶಾಲಿವಾಹನ ಅಲ್ಲಿ ಹೋಗಿರಂಗಿಲ್ಲ.
ಹ್ಞೂ
ನಮ್ಮಲ್ಲಿರುವಂಥ ಜನರದ ಬಣ್ಣ ಆಕಾರ ಬೇರೆ, ಈ ಮನುಷ್ಯನ ಸ್ವಲ್ಪ ಚೇಂಜ್ ಕಾಣುತ್ತೆ, ಬಿಳಿ ಬಣ್ಣ, ಕೆಂಪು ಕೂದಲು, ಇದು ಮನುಷ್ಯ ನಮ್ಮ ದೇಶದವಂತೂ ಅಲ್ಲ, ಬೇರೆ ದೇಶದವನು ಇವನು ಅಂತ ತಿಳ್ಕೊಂಡು ಆ ಒಂದು ಬಣ್ಣಕ್ಕೆ ಇದನ್ನು ನೋಡಿ ಮಾತಾಡ್ಸ್ಬೇಕಂತ ಹೋಗ್ತಾನ.
ಹ್ಞೂ ಹೌದು, ಬಿಳಿ ಬಣ್ಣ. ಹ್ಞೂ ಹ್ಞೂ ಕಂಡುಹಿಡಿಬೋದು. ಹೌದು ಹಾಂ
ಮಾತಾಡ್ಸಿದಾಗ ಇದು ಎಲ್ಲ ಗೊತ್ತಾಗತ್ತೆ.
ಹಾಂ ಹಾಂ
ಆವಾಗ ಹೇಳ್ತಾನೆ, ನಾನು ಇಲ್ಲೆಲ್ಲ ಇದನ್ನು ಅಭ್ಯಾಸ ಮಾಡಕ್ಕೆ ಬಂದಿದ್ದೆ, ಮತ್ತು ನಾನು ಕುಮಾರಿ ಗರ್ಭದಿಂದ ಹುಟ್ಟಿದಂಥವನು, ನನ್ನ ಹೆಸರು ಏನಪ್ಪ ಅಂತಂದ್ರೆ ಈಸಾ.
ಹ್ಞೂ ಹ್ಞೂ ಹ್ಞೂ
ಈಸಾನಿಂದ ಇಸಾಯಿ ಧರ್ಮ ಸ್ಥಾಪನೆ ಆತು ಮುಂದೆ.
ಇಸಾಯಿ ಧರ್ಮ.
ಇಸಾಯಿ ಧರ್ಮ ಇಸಾಯಿ ಧರ್ಮ ನಮ್ಮ ಮುಂದೆ ಕ್ರಿಶ್ಚಿಯನ್ ಅಂತ ಆಗೈತಿ.
ಹಾಂ ಹಾಂ ಹಾಂ
ಈಗೂ ಕೆಲವು ಕಡೆ ಅದನ್ನ ಇಸಾಯಿ ಧರ್ಮ ಅಂತಲೇ ಹೇಳ್ತಾರೆ ಈಸಾನಿಂದ.
ಹಾಂ ಹಾಂ ಓಕೆ.
ಅಲ್ಲಿ
ಹ್ಞೂ
ಇದನ್ನೆಲ್ಲನೂ ನೋಡ್ಕೊಂಡ ನಂತರ ಮುಂದೆ ಈಗ ಮುಂದೆ ಏನು ಮಾಡ್ತೀಯ ಅಂತ ಶಾಲಿವಾಹನ ಕೇಳಿದ.
ಹ್ಞೂ
ಕೇಳಿದ ನಂತರ ಅವನು ಯೇಸು ಏನಂದ, ನಾನು ಇದನ್ನೆಲ್ಲ ಕಡೆ ಪ್ರಚಾರ ಮಾಡ್ತೀನಿ ಅಂದ.
ಹ್ಞೂ ಹ್ಞೂ ಹ್ಞೂ
ಪ್ರಚಾರ ಇದನ್ನು ಏನಪ್ಪ ಅಂದ್ರೆ ಇಲ್ಲೇನು ಬಾಣದ ಬೇಡ, ನಮ್ಮ ದೇಶದೊಳಗೆ ನಮ್ಮ ದೇಶದೊಳಗೆ ಸಾಕಷ್ಟು ಸಂಸ್ಕೃತಿ ಒಳ್ಳೇದೈತಿ, ಇದನ್ನು ವಾಪಸ್ ನಿನ್ನ ದೇಶಕ್ಕೆ ಹೋಗಿ ಪ್ರಚಾರ ಮಾಡ,
ಹ್ಞೂ ಹ್ಞೂ ಓಕೆ ಹಾಂ
ನಿನ್ನ ದೇಶಕ್ಕೆ ಹೋಗಿ ಪ್ರಚಾರ ಮಾಡ ಅಂದಾಗ ಆ ವಾಪಸ್ ಆದನ ಅಲ್ಲಿ ಹೋಗಿ ಎಲ್ಲ ಹೇಳಕತ್ತಿದ್ದ, ಬೋಧನೆ ಮಾಡಕತ್ತಿದ್ದ.
ಹ್ಞೂ ಹ್ಞೂ
ಬೋಧನೆ ಮಾಡಕತ್ತಿದ ಮೇಲೆ ಅಲ್ಲಿ ಇಸಾಯಿ ಧರ್ಮ ಎಲ್ಲ ಕಡೆ ಹರಡಿತು.
ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಕ್ರಿಶ್ಚಿಯನ್ ಧರ್ಮ ಅನ್ನುವಂಥ ನೆಲೆ ನಿಂತು ಅದಕ್ಕೆ ಮೂಲ ಇಲ್ಲಿಂದನ ಬಂದು ಕಲ್ತೋಗ್ಯಾನ.
ಹ್ಞೂ ನಮ್ಮ ಹಿಮಾಲಯಗಳಲ್ಲಿ ನಮ್ಮ ಋಷಿಮುನಿಗಳು ಇವ್ರದ್ದೆಲ್ಲ ಒಂದು ನಮ್ಮ ಕಲ್ಚರ್ಗಳು ಇವ್ರುಗಳನ್ನೆಲ್ಲ ಅಬ್ಸರ್ವ್ ಮಾಡಿದ್ದಾರೆ ಅಂತ ಆಯ್ತು ಮತ್ತೆ.
ಆದರೆ ಯಾವ ಋಷಿಯಿಂದ ಕಲ್ತನ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ಬಂದಿದ್ದಿಲ್ಲಿ ಅನ್ನೋ ಭವಿಷ್ಯ ಪುರಾಣದಾಗ ಅದಕ್ಕೆ ಆಧಾರ ಐತಿ.
ಹಾಂ ಓಕೆ, ಉಲ್ಲೇಖ ಐತೆ.
ಭವಿಷ್ಯ ಮಹಾಪುರಾಣ ತೆಗೆದು ನೋಡಿದ್ರೆ ನಾ ಹೇಳುವಂಥ ಎಲ್ಲ ವಿಚಾರ ಅದಾವ ಅದ್ರಾಗ.
ಹಾಂ ಓಕೆ ಹಾಂ ಹಾಂ
ಇಲ್ಲಿಂದನ ಕಲ್ತು ಅಲ್ಲಿ ಪ್ರಚಾರ ಮಾಡ್ಯಾನ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಪ್ರಚಾರ ಮಾಡಿದ ಮೇಲೆ ಮುಂದೆ ಇಸಾಯಿ ಧರ್ಮ ಪ ಎಲ್ಲ ಕಡೆನ ಆಗಿ ಜಗತ್ತಿನ ಒಂದನೇ ನಂಬರ್ ಧರ್ಮ ಆತೀಗ.
ಹ್ಞೂ
ಮತ್ತು ನಮ್ಮಲ್ಲಿ ಅಂಥ ಸಿದ್ಧಿ ಪುರುಷರು ಯಾರೂ ಇಲ್ಲ. ನಾನು ಇಲ್ಲಿ ಊರಿಗೊಬ್ರು ಇದ್ದರು ಇಲ್ಲಿ ಆಗಿನ ಟೈಮು.
ಹಾಂ ಆವಾಗ ಆಗ ಹೌದು.
ಅದ್ಯಾಕೆ ಈಗ ಒಂದು ನೂರು ಇನ್ನೂರು ವರ್ಷದಿಂದ ಇಲ್ಲಿ ಊರಿಗೊಬ್ಬೊಬ್ರು ಇದ್ದರು.
ಹಾಂ ಹಾಂ ಹಾಂ
ಇವ್ರು ಜಾಸ್ತಿ ಪ್ರಚಾರ ಮಾಡಲಿಲ್ಲ, ತಮ್ಮೂರು ಇದು ಏನೈತಿ ಇಷ್ಟು.
ಅಷ್ಟರಲ್ಲೇ ಇದು ಪ್ರಚಾರ ತೊಗೊಂಡಿಲ್ಲ.
ಅಲ್ಲಿ ಯಾರೂ ಇಲ್ಲ.
ಹೌದು
ಮರುಭೂಮಿ ಒಳಗೆ ಏನಪ್ಪ ಅಂದ್ರೆ ಔಡ್ಲ ಗಿಡನ ಹೆಮ್ಮರ ಅಂತ, ಯಾವುದೋ ಗಿಡನ ಇಲ್ಲ ಬಟ ಬೈಲಿ, ಮತ್ತು ಅಲ್ಲಿ ಔಡ್ಲ ಗಿಡನ ಹೆಮ್ಮರ ಆಗಿ ಕಾಣುತ್ತೆ.
ಹೌದು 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 ಹೌದು. ಅದೇ ದೊಡ್ಡದು.
ಅದೇ ದೊಡ್ಡದು ಅಲ್ಲಿ. ಇಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ಗಿಡಗಳು ಅದಾವು, ಇದು ಒಂದಕ್ಕಿಂತ ಒಂದು ಮರ ದೊಡ್ಡದು.
ಹೌದು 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 ಹೌದು
ಹೀಗಾಗಿ ಇಲ್ಲಿ ಕಂಡು ಬರಂಗಿಲ್ಲ ಅವೇನು.
ಹೌದು ಹೌದು.
ಅಂಥವ್ರು ಎಷ್ಟೋ ಮಂದಿ ಆಗಿ ಹೋಗ್ಯಾರ ಇಲ್ಲಿ,
ದೊಡ್ಡ ದೊಡ್ಡ ಜ್ಞಾನಿಗಳು ಇಲ್ಲಿ ಗೊತ್ತಾಗ್ದಿರ ಸೈಲೆಂಟಾಗಿ ಹೋಗ್ಬಿಟ್ಟಿದ್ದಾರೆ.
ಆಗಿ ಹೋಗ್ಯಾರ.
ಹಾಂ
ಇಲ್ಲಿ ಊರಿಗೆ ಒಂದೊಂದು ಕಡೆ, ಊರಿಗೆ ಒಂದೊಂದು ಜಾಗದಾಗ ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಆಗಿ ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಅವು ಪ್ರಚಲಿತದೊಳಗಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲ, ಗೊತ್ತಿದ್ರು ಆ ಲೋಕಲ್ ಮಂದಿಗೆ ಗೊತ್ತಿರುತ್ತೆ.
ಅಷ್ಟೇ. ಹ್ಞೂ
ಯೇಸುವಿನ ಬಗ್ಗೆ ಅಂತೂ ನನಗೆ ಗೊತ್ತಿದ್ದದ್ದು ಇಷ್ಟು ಮಾಹಿತಿ ಪುರಾಣದಾಗ ಓದಿದ್ದು ನಾ ಹೇಳೀನಿ.
ಹ್ಞೂ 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 ಹ್ಞೂ
ಇನ್ನು ಇದನ್ನು ಮುಗಿದ ಮೇಲೆ ಮೊಹಮ್ಮದ್ ನಬಿ ನಬಿ ಬಗ್ಗೆ ಹೇಳ್ತೀನಿ.
ಹಾಂ ಓಕೆ, ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ. ಅಂದರೆ ಮೊಹಮ್ಮದ್ ಆ ಒಂದು ಧರ್ಮನೂ ಕೂಡ ಈಗೇನು ಮುಸ್ಲಿಂ ಅಂತ ಕರಿತೀವಿ, ಅದು ಅದರದ್ದು ಹಿಂದಿನ ಇತಿಹಾಸ. ಖಂಡಿತ ಅದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ. ನಮಸ್ಕಾರ.